ಹಾಂ, ಆಲ್ಮೋಸ್ಟ್ ಮೂವತ್ತು ನಿಮಿಷ ನಡ್ಕೊಂಬಂದಿದ್ದೀನಿ ಕಾಡಲ್ಲಿ. ಇಲ್ಲೇ ಮುಂದೆ ಹೋಗಿ, ಇಲ್ಲೇ ಮುಂದೆ ಹೋಗಿ ಅಂತ ಹೇಳಿದ್ರು ಅಲ್ಲಿ ಎಂಟ್ರೆನ್ಸಲ್ಲಿ. ಇದು ಯಾವ ದಾರಿನೋ ಎಲ್ಲೋ ಗೊತ್ತಾಗ್ತಾ ಇಲ್ಲ. ಅಂದರೆ ಜನ ನಡೆದಿರೋದನ್ನು ಗುರುತಿಸ್ಕೊಂಡು ಹೋದರೆ ಪ್ರಾಬ್ಲಿ ಕರೆಕ್ಟಾಗಿದ್ದೀನಿ ಅಂತ ಫಿಂಗರ್ಸ್ ಕ್ರಾಸ್ಡ್ ಅಂದ್ಕೊಂಡಿದ್ದೀನಿ. ಫಾರೆಸ್ಟ್ ಅಂತೂ ತುಂಬ ಅಮೇಝಿಂಗ್ ಆಗಿದೆ. ಎಲ್ಲ ಬಣ್ಣ ಬಣ್ಣದ ಎಲೆಗಳು, ಒಂಥರ ಪ್ಯಾರಡೈಸ್ ಥರ ಇದೆ. ಯಾವುದು ಕಾಡು ಪ್ರಾಣಿ ಬರ್ದಿದ್ರೆ ಸಾಕು. It's beautiful. So ಬನ್ನಿ, ಇನ್ನೆಷ್ಟು ದೂರ ನೋಡೋಣ. ಸುಸ್ತಂತೂ ಆಗಿದೆ ಸ್ವಲ್ಪ.
ದಟ್ಟವಾದಂತಹ ಅಗೋಕಿಹಾರ ಫಾರೆಸ್ಟ್ ನ ದಾಟ್ಕೊಂಡ್ ಬಂದ ಮೇಲೆ ಸಿಕ್ಕಂತದ್ದೇ ವಿಂಡ್ ಕೇವ್. ಈ ಫಾರೆಸ್ಟ್ ನೀವೇನ್ ನೋಡಿದ್ರಿ, ಅದಕ್ಕೆ ತುಂಬಾ ಬೇರೆ ಬೇರೆ ಕಥೆಗಳಿವೆ. ಅದ್ರಲ್ಲಿ ಒಂದು ಪ್ರಮುಖವಾದದ್ದು, ಇಲ್ಲಿ ಕೆಟ್ಟ ಶಕ್ತಿಗಳ ವಾಸ ತುಂಬಾ ಇರುತ್ತೆ. ಬಟ್ ಯಾರು ಧೈರ್ಯ ಮಾಡಿ ಆ ಒಂದು ಕೆಟ್ಟ ಶಕ್ತಿಗಳನ್ನ ಮೆಟ್ಟು ನಿಂತು ಮೀರಿ ಬರ್ತಾರೋ ಅವರಿಗೆ ಇಲ್ಲಿ ದೈವಿಕ ಶಕ್ತಿಯ ವಾಯುತತ್ವದ ಅಂಶದ ವಿಂಡ್ ಕೇವಲ್ಲಿ ಆ ಒಂದು ದೈವಿಕ ಅನುಭವ ಆಗುತ್ತೆ ಅಂತ ಹೇಳ್ತಾರೆ. ಫೈನಲಿ ಮೂರು ಸಾವಿರಕ್ಕಿಂತ ಹೆಚ್ಚು ಹಳೆಯ ಒಂದು ಇತಿಹಾಸ ಇರುವಂತಹ ಕೇವ್ ಇದು. Because Mount ಫ್ಯೂಜಿಯಿಂದ ಎರಪ್ಟ್ ಆಗೋ ವಾಲ್ಕೆನೋಯಿಂದ ಬಂದಂತಹ ಆ ಒಂದು ಲಾವಾ ಸ್ಟೋನ್ ಏನಿದೆ ಅದು ಫಾರ್ಮ್ ಆಗಿ ಇಲ್ಲಿ ಒಂದು ಸ್ಪಿರಿಚುವಲ್ ಸಿಗ್ನಿಫಿಕೆನ್ಸ್ ಅಲ್ಲಿ ಒಂದು ಕೇವ್ ಕ್ರಿಯೇಟ್ ಆಗಿದೆ. ಸೊ ಈ ಒಂದು ಜಾಗದಲ್ಲಿ ಧ್ಯಾನ ಮಾಡೋಕೆ ನನಗೂ ಕೂಡ ಅವಕಾಶ ಸಿಕ್ತು.